ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು drikshi. ಮನಸ್ಸಲ್ಲೊಂದು ಪುಟ್ಟ ಆಸೆ ಇತ್ತು, ನಂದು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂತ. ಆ ಆಸೆ ಇವಾಗ ನೆರವೇರಿದೆ. ಈ ನನ್ನ ಆಸೆನ ಫಸ್ಟು ನಾನು ದೇವಸ್ಥಾನದಲ್ಲಿ ಶುರು ಮಾಡಬೇಕು ಅಂದ್ಬಿಟ್ಟು ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಯೂಟ್ಯೂಬ್ನ ಮೊದಲನೇ ವೀಡಿಯೋ, ಮೊದಲನೇ vlog. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ನಾನು ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇವತ್ತು ಸಂಡೇ ಆಗಿರೋದ್ರಿಂದ ನಾವಿವತ್ತು ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಎಲ್ಲ ಕಂಪ್ಲೀಟ್ ಈ ವಿಡಿಯೋದಲ್ಲಿರುತ್ತೆ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ. ಹಂಗೆ ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ವೀಡಿಯೋ ಮಧ್ಯದಲ್ಲಿ ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ಇವತ್ತು ನಾನು ಹೋಗ್ತಾ ಇರೋದು ಚುಂಚನಗಿರಿಗೆ. ನಂಗೆ ಸಿಕ್ಕಾಪಟ್ಟೆ ಆಸೆ ಇತ್ತು ಹೋಗಬೇಕು ಅಂತ. ವೀಡಿಯೋಸ್ಗಳೆಲ್ಲ ನೋಡಿದಾಗ ನಮಗೂ ಇಲ್ಲಿ ಹೋಗ್ಬೇಕು, ಸುತ್ತಾಡಬೇಕು ಅಂತ ಆಸೆ ಆಗೋದು. ಬಟ್ ನಾನು ಮೆಡಿಕಲಲ್ಲಿ ವರ್ಕ್ ಮಾಡೋದ್ರಿಂದ ನನಗೆ ರಜೆ ಇರಲ್ಲ. ಸಂಡೇ ಆಫ್ಟರ್ ರಜೆ ಇದೆ ಅಷ್ಟೇ. ಸಂಡೇ ಆಫ್ಟರ್ ರಜೆಯಲ್ಲಿ ನಾವು ಹೋಗಿ ಏನೂ ಎಂಜಾಯ್ ಮಾಡ್ಕೊಳ್ಳೋಕೆ ಆಗಲ್ಲ. ಅಲ್ಲಿ ಏನಿದ್ರು ಫುಲ್ ಡೇ ಇದ್ದರೆ ಮಾತ್ರ ಎಂಜಾಯ್ ಮಾಡೋಕ್ಕಾಗೋದು. ಸೊ ನಂಗೆ ಈ ಸಂಡೇ ಫುಲ್ ಡೇ ರಜೆ ಇದೆ. ಸೊ ನಾನು ಹೋಗ್ತಾ ಇದ್ದೀನಿ ಇವತ್ತು ಚುಂಚನಗಿರಿಗೆ. ಫೈನಲಿ ಹೂವು ತೊಗೋಬೇಕು ಅನ್ನಿಸ್ತು, ಹೂವು ತೊಗೊಂಡು ನಾನು ಅದೇ ಆಟೋನ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ನಾನು ಮತ್ತು ನನ್ನ ಸಿಸ್ಟರ್ಸ್ ಹೋಗಿರೋದು ಅದೇ ಆಟೋ. ಅವರೇ ಬರ್ತೀನಿ ಅಂತಂದರು, ಅವ್ರ ಹತ್ರನೇ ಸ್ವಲ್ಪ ಮಾತುಕತೆ ಮಾತಾಡಿಕೊಂಡು ನಾನು ಇವಾಗ ಅದೇ ಆಟೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫೈನಲಿ ನಾವು ಚುಂಚನಗಿರಿ ರೀಚ್ ಆಗಿದ್ದೀವಿ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ರಶ್ ಇದೆ ಅಂತ, ಸಿಕ್ಕಾಪಟ್ಟೆ ರಶ್ ಇದೆ. ನಾವು ಗಾಡಿ ಪಾರ್ಕ್ ಮಾಡೋದಕ್ಕೆ ನಮ್ಗೆ ಜಾಗ ಸಿಕ್ಕಿದೆ, ಒಂದು 10 ನಿಮಿಷ ಆಗಿತ್ತು ಆ ಗಾಡಿನ ನಾವು ಪಾರ್ಕ್ ಮಾಡೋಷ್ಟರಲ್ಲಿ. ಸೊ ಫೈನಲಿ ನಾವು ಪಾರ್ಕ್ ಮಾಡಿ ನಾವು ಇವಾಗ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಸಿಕ್ಕಾಪಟ್ಟೆ ಬಿಸಿಲಿದೆ, ಹೆವಿ ಬಿಸಿಲಿತ್ತು. ನಾವು ಸ್ಲಿಪ್ಪರ್ ಬೇರೆ ಹಾಕಿರಲಿಲ್ಲ. ಸೊ ಸ್ಟಾರ್ಟಿಂಗಿಂದ ಅಲ್ಲಿಂದ ನಡ್ಕೊಬಂದು ಕಾಲು ಬೇರೆ ಸುಡ್ತಾ ಇತ್ತು. ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಫೋನ್ ತೊಗೊಂಡು ಹೋಗ್ಬೋದು, ಬಟ್ ವೀಡಿಯೋಸ್ಗಳು ಮಾಡೋಂಗಿಲ್ಲ, ಫೋಟೋಸ್ಗಳು ಮಾಡೋಂಗಿಲ್ವಂತೆ. ಸೊ ನಾನು ಯಾವುದು ಒಳಗಡೆ ವೀಡಿಯೋಸ್ಗಳಾಗಲಿ ಫೋಟೋಸ್ಗಳಾಗಲಿ ಯಾವುದು ತೊಗೊಂಡಿಲ್ಲ. ಇವಾಗ ನಾವು ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಲ್ಲ, ಸೊ ಇಷ್ಟಷ್ಟೇ ಕ್ಯಾಪ್ಚರ್ ಮಾಡಿರೋದು ನಾನು. ಸ್ಟಾರ್ಟಿಂಗು ಇದು ಒಳಗಡೆ ಹೋಗ್ಬೇಕಾದ್ರೆ ನಾವು ಸೇಮ್ ತಿರುಪತಿಗೆ ಹೆಂಗೆ ಹೋಗ್ತೀವಿ ಅದೇ ಥರ ಅನಿಸುತ್ತೆ. ಬಟ್ ಈಚೆ ಬಂದು ನೋಡಿದಾಗಲೂ ಹಂಗೆ ಅನಿಸುತ್ತೆ. ಬೇಕಾದ್ರೆ ನೀವು ವೀಡಿಯೋದಲ್ಲಿ ನೆಕ್ಸ್ಟ್ ಅದೇ ಬರೋದು, ಅಬ್ಸರ್ವ್ ಮಾಡಿ. ಸೇಮ್ ಇವಾಗ ಈಚೆ ಬರ್ತಾ ಇದ್ದೀವಿ. ಈಚೆ ಬಂದಾಗ ಹೆಂಗಿರುತ್ತೆ ತಿರುಪತಿ ಅಂತ, ತಿರುಪತಿಯಿಂದ ಹೆಂಗೆ ಈಚೆ ಬಂದಾಗ ಅನಿಸುತ್ತೆ ನಮ್ಗೆ ಅದೇ ಥರ ಫೀಲ್ ಆಗೋದು. ನೀವು ನೋಡ್ತಾ ಇರ್ಬೋದು ತಿರುಪತಿಲಿರೋಷ್ಟು ಹೆವಿ ರಶ್ ಏನಿರಲಿಲ್ಲ ಅಲ್ಲಿ, ನಾರ್ಮಲಾಗಿ ರಶ್ ಇತ್ತು. ಬಟ್ ತಿರುಪತಿಲಿರೋಷ್ಟು ಏನಿರಲಿಲ್ಲ. ಸೊ ನಂಗೆ ಆ ಥರ ಫೀಲ್ ಆಯಿತು, ತಿರುಪತಿಯಿಂದ ಈಚೆ ಬಂದರೆ ಹಿಂಗೆ ಅಲ್ವ ಕಾಣಿಸೋದು ಅಂತ ಅನ್ನಿಸ್ತು. ಬಟ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಈಚೆ ಬಂದು ನಾವಿವಾಗ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ.
ಸೊ ಮೇಲೆ ಬರ್ತಿದ್ದ ಹಂಗೇ ಅಲ್ಲೊಂದು ಕ್ಯೂಟ್ ಗಣಪತಿ ಇತ್ತು, ತುಂಬ ಕ್ಯೂಟಾಗಿತ್ತು. ಅದು ನೋಡಿಕೊಂಡು ಅಲ್ಲಿ ಕೈ ಮುಕ್ಕೊಂಡು ಹಂಗೆ ಸ್ವಲ್ಪ ಮೇಲೆ ಬಂದು, ಸೊ ಮೇಲೆ ಬಂದು ಅಲ್ಲಿ ಮಹದೇಶ್ವರನ ದೇವಸ್ಥಾನ ಇದೆ, ಅಲ್ಲಿ ಕೈ ಮುಕ್ಕೊಂಡು ಹಂಗೇನೆ ಪೂಜೆ ಮಾಡಿಸ್ಕೊಂಡು ಇನ್ನು ಮೇಲೆ ಬಂದು, ಅಲ್ಲಿ ಮೇಲೆ ಬಂದಾಗ ಚೆನ್ನಾಗಿ ಕಾಣಿಸುತ್ತೆ ವ್ಯೂ ಮಾತ್ರ. ಇನ್ನೂ ಮೇಲೆ ಹೋಗ್ಬೋದು, ಬಟ್ ಅಲ್ಲಿ ಹೋಗೋಷ್ಟು ಧೈರ್ಯ ನನಗಂತೂ ಇರಲಿಲ್ಲ. ಬಿಸಿಲಿತ್ತು ಸಾಕು ಅಂದ್ಬಿಟ್ಟು ಇಷ್ಟರಲ್ಲೇ ಇಲ್ಲೇ ಸ್ಟಾಪ್ ಮಾಡಿ ನಾವು ಮತ್ತೆ ಮೇಕ್ ಹೋಗಲಿಲ್ಲ. ಇಲ್ಲಿಂದನೇ ಕಾಣಿಸುತ್ತೆ ಎಲ್ಲ ಚೆನ್ನಾಗಿ ಕಾಣಿಸ್ತಿದೆಲ್ಲ ಅಂದ್ಬಿಟ್ಟು ಇಲ್ಲೇ ವಿಡಿಯೋ ಮಾಡಿಕೊಂಡು ವಾಪಸ್ ಕೆಳಗಡೆ ಬಂದು ನಂದಿ ಹತ್ರ ನನ್ನ ಮನಸ್ಸಿನ ಬೇಡಿಕೆಗಳು ಏನೇನಿತ್ತು ಎಲ್ಲನೂ ಹೇಳ್ಕೊಂಡೆ. ಸೊ ಅದೊಂದು ನಂಬಿಕೆ ಆಗುತ್ತೆ ಅನ್ನೋದೊಂದು ನಂಬಿಕೆ ಇತ್ತು, ಬಟ್ ಹೇಳ್ಕೊಂಡೆ. ಆಗೋದು ಬಿಡೋದು ದೇವ್ರಿಗೆ ಬಿಟ್ಟಿರೋದು. ಸೊ ಹಂಗೆ ಹೊರಗಡೆ ಬಂದು ಊಟ ಮಾಡಿಕೊಂಡು ಅಲ್ಲೇ ಒಂದು ಐಸ್ ಕ್ರೀಮ್ ಅಂಗಡಿ ಇತ್ತು. ಒಂದು 3 ಜನನೂ ಐಸ್ ಕ್ರೀಮ್ ತೊಗೊಂಡು ಐಸ್ ಕ್ರೀಮ್ ತಿಂದು. ಬಟ್ ಅವ್ರು ಯಾರಿಗೂ ವೀಡಿಯೋದಲ್ಲಿ ಬರೋಕ್ಕೆ ಅಷ್ಟು ಇಷ್ಟ ಆಗಲಿಲ್ಲಂತೆ. ಸೊ ನಾವು ಯಾರಿಗೂ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಹಂಗೆ ಐಸ್ ಕ್ರೀಮ್ ತಿನ್ಕೊಂಡು ಅಲ್ಲೊಂದು ಮ್ಯೂಸಿಯಮ್ ಇತ್ತು, ಮ್ಯೂಸಿಯಮ್ನ ನೋಡಿಕೊಂಡು ಹೊರಗಡೆ ಬಂದು, ಸೊ ಇನ್ನೇನೆಲ್ಲ ಆಯ್ತಲ್ಲ ಅಂದ್ಬಿಟ್ಟು ಕೆಳಗಡೆ ಬರ್ತಾ ಇದ್ದು. ಕೆಳಗಡೆ ಬರ್ಬೇಕಾದ್ರೆ ಟೆಡ್ಡಿ ಬೇರ್ ಅಂಗಡಿ ಕಾಣಿಸ್ತು. ನನಗಂತೂ ಟೆಡ್ಡಿ ಬೇರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಎಷ್ಟು ಕೊಡ್ಸಿದ್ರು ಟೆಡ್ಡಿ ಬೇರ್ಗೆ ನಂಗೆ ಬೇಜಾರಂತೂ ಆಗಲ್ಲ. ಫೈನಲಿ ಟೆಡ್ಡಿ ಬೇರ್ ತೊಗೊಂಡು ನಾವು ಹೋಗ್ತಾ ಇದ್ದೀವಿ.
ಫೈನಲಿ ನಮ್ಮದು ಚುಂಚನಗಿರಿ ಟ್ರಿಪ್ ಮುಗ್ದಿದೆ. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. Thank you for watching.